ನಿಮ್ಮ ಮೈತ್ರಿ ಅಭ್ಯರ್ಥಿ ನಾಮಪತ್ರ ಸಲ್ಲಿಕೆಗೆ ಬಂದಿದ್ದೀರಿ, ಆ, ಗೆಲ್ಲೋ ವಿಶ್ವಾಸ ಎಷ್ಟಿದೆ? ಇದು ಇದೊಂದು ರೀತಿ ಪ್ರಿಪ್ರೇಟರಿ ಇದ್ದಂಗ ಲೋಕಸಭಾ ಚುನಾವಣೆಗೆ ಅಂತ ಸ್ಟಾರ್ಟ್ ಇಲ್ಲಿಂದ.
ಇದು ನೋಡಿ, ವಿಧಾನ ಪರಿಷತ್ತು ಲೋಕಸಭಾ, ಲೋಕಸಭಾ ಕೇಂದ್ರ ಚುನಾವಣೆ, ವಿಧಾನ ಪರಿಷತ್ತು ರಾಜ್ಯದ ಚುನಾವಣೆ. ಸೊ ಹಾಗಾಗಿ ಎರಡು ಬರೆಯಿಸುವಂಥದ್ದೇನಿಲ್ಲ. ಇವತ್ತು ಮಿತ್ರ ಪಕ್ಷದ ಅಭ್ಯರ್ಥಿಯಾಗಿ ಮೈತ್ರಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ಸಿನ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವಂಥವ್ರು ನಮ್ಮ ವಕೀಲರು, ಅಡ್ವೊಕೇಟ್ ಅಸೋಸಿಯೇಷನ್, ಬೆಂಗಳೂರು ಅಡ್ವೊಕೇಟ್ ಅಸೋಸಿಯೇಷನ್ನ ಅಧ್ಯಕ್ಷರಾಗಿದ್ದರು ಮತ್ತು ಯುವಕರ ಕಣ್ಮಣಿಯಾಗಿ, ಶಿಕ್ಷಕರ ಕಣ್ಮಣಿಯಾಗಿ ಭಾಳ ಉತ್ತಮವಾಗಿ ವಕೀಲರ ಕ್ಷೇಮಾಭಿವೃದ್ಧಿಯಲ್ಲಿ ಭಾಳ ಉತ್ತಮವಾಗಿ ಹಲವಾರು ವರ್ಷದ ಯುವ ನಾಯಕರಾಗಿ, ಸ್ಟೂಡೆಂಟ್ ಲೀಡರಾಗಿ ಕೆಲಸ ಮಾಡಿದಂಥವ್ರು ಎ ಪಿ ರಂಗನಾಥ್ ಅವರು. ಅವರು ನನ್ನ ಆತ್ಮೀಯ ಸ್ನೇಹಿತರು ಕೂಡ. ಇವತ್ತು ಭಾರತೀಯ ಜನತಾ ಪಾರ್ಟಿಯಿಂದ ಇವತ್ತು ನಮ್ಮ ವರಿಷ್ಠರು, ನಮ್ಮ ಪಕ್ಷ ನಿಶ್ಚಯವನ್ನು ಮಾಡಿ ಭಾರತೀಯ ಜನತಾ ಪಾರ್ಟಿ ಬೆಂಬಲವೂ ಸಹ ಇವತ್ತು ಜೆ ಡಿ ಎಸ್ ಪಕ್ಷದ ಅಭ್ಯರ್ಥಿಯಾಗಿರುವಂಥ ಸನ್ಮಾನ್ಯ ರಂಗನಾಥ್ ಅವರಿಗೆ ಘೋಷಣೆಯನ್ನು, ಬೆಂಬಲವನ್ನು ಸಹ ಘೋಷಣೆಯನ್ನು ಮಾಡಿದ್ದೀವಿ. ಇವತ್ತಿನ ಆ ಪ್ರಕಾರವಾಗಿ ನಾನು ಭಾರತೀಯ ಜನತಾ ಪಾರ್ಟಿಯ ನಮ್ಮ ರಾಜ್ಯ ಅಧ್ಯಕ್ಷರು ಏನು ನಮ್ಮ ಪಕ್ಷದ ಒಂದು ಪ್ರತಿನಿಧಿಯಾಗಿ ಇವತ್ತು ನೀವು ನಾಮಪತ್ರ ಸಲ್ಲಿಕೆಯಲ್ಲಿ ಭಾಗವಹಿಸಿ ಅಂತ ತಿಳಿಸಿದ್ರು. ಆ ಪ್ರಕಾರದಲ್ಲಿ ನಾನು ಇವತ್ತು ಪಕ್ಷದ ಪ್ರತಿನಿಧಿಯಾಗಿ ಇವತ್ತಿಲ್ಲಿ ಬಂದು ಸನ್ಮಾನ್ಯ ರಂಗನಾಥ್ ಅವರು ಸಲ್ಲಿಸ್ತಿರುವಂಥ ನಾಮಪತ್ರದಲ್ಲಿ ನಾನು ಭಾಗಿಯಾಗಿದ್ದೀನಿ. ಅವರಿಗೆ ಶುಭಾಶಯವನ್ನು ಕೋರ್ತೀವಿ. ಖಂಡಿತ ರಂಗನಾಥ್ ಅವರು ಸಹ ಕಳೆದ ಬಾರಿನೂ ಸ್ಪರ್ಧೆ ಮಾಡಿದರು. ಸ್ಪರ್ಧೆ ಮಾಡಿ ಭಾಳ ಉತ್ತಮವಾಗಿ ಮತವನ್ನು ಪಡೆದಿದ್ರು. ಈ ಬಾರಿ ನೂರಕ್ಕೆ ನೂರು, ಸಾವಿರಕ್ಕೆ ಸಾವಿರ ನಮಗೆ ಸಂಪೂರ್ಣ ವಿಶ್ವಾಸ ಇದೆ. ಭಾಳ ದೊಡ್ಡ ಬಹುಮತದಿಂದ ಇವತ್ತು ಸನ್ಮಾನ್ಯ ರಂಗನಾಥ್ ಅವರು ಈ ಒಂದು ಚುನಾವಣೆಯನ್ನು ಗೆದ್ದೇ ಗೆಲ್ತಾರೆ, ನಮ್ಮ ಸಂಪೂರ್ಣ ಬೆಂಬಲ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.